ನಮಸ್ಕಾರ. ಇಂದಿನ ಎಪಿಸೋಡಲ್ಲಿ ನಾವು Eyebrow ಬಗ್ಗೆ ಹೇಗೆ ನಾವು ಮನೇಲೇ ಥೆರಪಿ ತಗೋಬೋದು, ಮನೇಲಿ ಇರುವಂಥ ವಸ್ತುಗಳಿಂದನೇ ಹೇಗೆ Eyebrow ಗ್ರೋತ್ ಮತ್ತು ಐಬ್ರೋನ ಥಿಕ್ಕನಿಂಗ್ ಆಗಿ ಹಾಗೆ ಕಪ್ಪುದಾಗಿ ದಟ್ಟವಾಗಿ ಬೆಳೆಯೋಕ್ಕೆ ಏನು ಮಾಡ್ಬೋದು ಅನ್ನೋದು ನೋಡ್ತಾ ಹೋಗೋಣ. ಕೆಲವರು ಮೂವತ್ತೈದು ನಲ್ವತ್ತು ವರ್ಷ ದಾಟ್ತಾ ಇದ್ದಂಗೆ ಈ ಮೆಲಾನಿನ್ ಕಡಿಮೆ ಆಗಿ ಐಬ್ರೋಸ್ ಮತ್ತು ರೆಪ್ಪೆಲ್ ಕೂಡ ನಾವು ಒಂದು ವೈಟ್ ಹೇರ್ನ ನೋಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದರಿಂದ ನಾವು ತುಂಬ ಮುಜುಗರ ಆಗುತ್ತೆ. ಎವ್ರಿ ಟೈಮ್ ನಾವು Eyebrow ಪೆನ್ಸಿಲ್ ಯೂಸ್ ಮಾಡಬೇಕಾಗತ್ತೆ, ಮಸ್ಕರ ಯೂಸ್ ಮಾಡಬೇಕಾಗತ್ತೆ. ಸೊ ಇದಕ್ಕಾಗಿ ನಾವು ಏನು ಮಾಡ್ಬೋದು ಮನೇಲೆ ಅಂದರೆ, ಇದಕ್ಕೆ ಒಂದು ಒಳ್ಳೆ ಉಪಾಯ ಅಂದರೆ ಮೆಂತ್ಯ. ಮೆಂತ್ಯ ಒಂದು ಸ್ಪೂನಷ್ಟು ಕೆಂಪಗಾಗೋಷ್ಟು ಹುರಿದಿಟ್ಕೊಂಡು ಇದನ್ನ ನುಣ್ಣಗೆ ಪುಡಿ ಮಾಡಬೇಕಾಗುತ್ತೆ. ಈ ಪುಡಿ ಮಾಡಿರುವಂಥ ಮಿಶ್ರಣನ ಸ್ವಲ್ಪ ಆಲಿವ್ ಆಯಿಲು ಮತ್ತು ಕೊಬ್ಬರಿ ಎಣ್ಣೆ, ಕ್ಯಾಸ್ಟ್ರಲ್ ಆಯಿಲ್, ಹರಳೆಣ್ಣೆ ಈ ಮೂರನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಒಂದು ಡಾರ್ಕ್ ಆಗಿರುವಂಥ ಒಂದು ಬಾಟಲ್, ಗಾಜಿನ ಬಾಟಲ್ಗೆ ಹಾಕಿ ಇದಕ್ಕೆ ನಾವು ಹುರಿದು ಪುಡಿ ಮಾಡಿ ಇಟ್ಕೊಂಡಿರುವಂಥ ಮೆಂತ್ಯ ಪುಡಿನ ಇದಕ್ಕೆ ಹಾಕಿ ಒಂದು ಎಂಟರಿಂದ ಹತ್ತು ದಿನ ಇದನ್ನ ನಾವು ಬಿಸಿಲಲ್ಲಿ ಇಡಬೇಕಾಗತ್ತೆ. ಬಿಸಿಲಲ್ಲಿ ಇಟ್ಟು ಈ ಇನ್ಫ್ಯೂಸ್ ಆಗಿರುವಂತಹ ಒಂದು ಈ ಮೆಂತ್ಯ ಪೌಡರ್ನ ನಾವು ನಿಯಮಿತವಾಗಿ ರಾತ್ರಿ ಮಲಗುವಾಗ Eyebrow ಮತ್ತೆ ಕಣ್ರೆಪ್ಪೆಗೆ ಇದನ್ನ ಹಚ್ತಾ ಬರಬೇಕಾಗುತ್ತೆ. ಇದನ್ನ ಹಚ್ತಾ ಬಂದಲ್ಲಿ ಒಂದು ತಿಂಗಳಲ್ಲೇ ನೀವು ಇದ್ರ ರಿಸಲ್ಟ್ನ ನೋಡ್ಬೋದು. ನಿಮ್ಗೇನು ಬಿಳಿ ಕೂದಲಾಗಿರತ್ತೆ ಐಬ್ರೋಲಿ ಅಥವಾ ಕಣ್ರೆಪ್ಪೆಲಿ, ಇದು ಮತ್ತೆ ನಮ್ಗೆ ಮಾಮೂಲಿ ಅಂದ್ರೆ ಕಪ್ಪುಗೆ ನಾವು ದಟ್ಟವಾಗಿ ಕಾಣ್ತಾ ಹೋಗ್ಬೋದು. ಇನ್ನೊಂದು ಸ್ಕಿನ್ ಮತ್ತೆ ಓವರ್ ಆಲ್ ಮೆಟಬಾಲಿಸಮ್ ಇಂಪ್ರೂವ್ ಮಾಡ್ಕೊಳ್ಳೋದಿಕ್ಕೆ ಒಂದು ಮತ್ತೆ ಐರನ್ ಡಿಫಿಷಿಯನ್ಸಿ ಇರೋರು ಇದನ್ನ ಯೂಸ್ ಮಾಡ್ಬೋದು. ಇದನ್ನ ಒಂದು ಮ್ಯಾಜಿಕಲ್ ಡ್ರಿಂಕ್ ಅಂತಾನೆ ನಾವು ಹೇಳ್ಬೋದು. ಇದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ಏನಂದ್ರೆ ಆಮ್ಲ, ಒಂದು ಎರಡರಿಂದ ಮೂರಷ್ಟು ಆಮ್ಲನ ತಗೋಬೇಕಾಗತ್ತೆ. ಆಮ್ಲ ಅಂದ್ರೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಂತ ಏನ್ ಹೇಳ್ತೀವಿ ಆ ನೆಲ್ಲಿಕಾಯಿ ತಗೋಬೇಕಾಗತ್ತೆ. ಮತ್ತೆ ಒಂದು ಹಿಡಿಯಷ್ಟು ದಾಳಿಂಬೆ ದಾಳಿಂಬೆನ ತಗೋಬೇಕಾಗತ್ತೆ. ಮತ್ತೆ ಒಂದು ಅಥವಾ ಒಂದು ನಾರ್ಮಲ್ ಸೈಜ್ ಅಷ್ಟು ಅಥವಾ ಮೀಡಿಯಂ ಸೈಜ್ ಅಷ್ಟು ಬೀಟ್ರೂಟು. ಇದನ್ನ ಮೂರನ್ನು ತಗೊಂಡು ನಾವು ಚೆನ್ನಾಗಿ ಮತ್ತೆ ಒಂದು ಕೈ ಮುಷ್ಟಿಯಷ್ಟು ಒಂದು ಮಿಂಟ್ ಲೀವ್ಸ್ ಅಂದ್ರೆ ಪುದೀನ ಎಲೆಗಳನ್ನ ನಾವು ಚೆನ್ನಾಗಿ ಗ್ರೈಂಡ್ ಮಾಡಿ ಇದರಲ್ಲಿ ಬರುವಂತ ಜ್ಯೂಸ್ನ ನಾವು ನಿಯಮಿತವಾಗಿ ತಗೊಂಡ್ರೆ, ಇದರಲ್ಲಿ ಬೇಕಾದ್ರೆ ಇದಕ್ಕೆ ಹನಿ ಕೂಡ ಮಿಕ್ಸ್ ಮಾಡಿ ನಾವು ತಗೋಬೋದು, ಮತ್ತೆ ಜೀರಾ ಪುಡಿ ಕೂಡ ಮಿಕ್ಸ್ ಮಾಡಿ ತಗೋಬೋದು. ಇದನ್ನ ನಿಯಮಿತವಾಗಿ ತಗೊಳ್ತಾ ಬಂದ್ರೆ ಹೆಣ್ಮಕ್ಳಲ್ಲಿ ಕಾಡುವಂತ ಐರನ್ ಡಿಫಿಷಿಯನ್ಸಿ ಕೂಡ ಇದು ಹೋಗತ್ತೆ, ಸರಿ ಮಾಡತ್ತೆ. ಮತ್ತೆ ಸ್ಕಿನ್ಗೆ ಒಳ್ಳೆ ಗ್ಲೋ ಬರುತ್ತೆ, ಮತ್ತೆ ಒಳ್ಳೆ ಎಲಾಸ್ಟಿಸಿಟಿ ಕೊಡತ್ತೆ, ಮತ್ತೆ ಕೊಲಾಜನ್ ಕೂಡ ಬೂಸ್ಟ್ ಆಗತ್ತೆ. ಹಾಗೆ ಕೆಲವ್ರು ಹೇಳ್ತಾರೆ ನಮ್ಗೆ ಮೆಟಬಾಲಿಸಮ್ ಇಲ್ಲ, ನಾನು ತಿಂದಿದ್ ಏನು ಜೀರ್ಣ ಆಗಲ್ಲ, ತಿಂದ ತಕ್ಷಣ ಹೊಟ್ಟೆ ಉಬ್ರಿಸ್ಕೊಳ್ಳುತ್ತೆ ಅಥವಾ ತುಂಬಾ ಹೆವಿನೆಸ್ ಆಗತ್ತೆ, ಅಥವಾ ನನ್ಗೇನು ತಿನ್ನ ಹೊಟ್ಟೆನೇ ಹಸುವಾಗಲ್ಲ ಅಂತ ಅನ್ನೋರು ಈ ಮೆಟಬಾಲಿಸಮ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೋದು ಅಂದ್ರೆ, ರಾತ್ರಿ ಒಂದು ಲೋಟಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ, ಅರ್ಧ ಸ್ಪೂನ್ ಅಷ್ಟು ಸೊಂಪು, ಮತ್ತೆ ಅರ್ಧ ಸ್ಪೂನ್ ಅಷ್ಟು ಧನಿಯಾವನ್ನ, ಮತ್ತೆ ಒಂದು ಚಿಕ್ಕ ಒಂದು ಒಂದು ಇಂಚಷ್ಟು ಧನಿಯಾನ ನಾವು ರಾತ್ರಿನೇ ಇದನ್ನ ನೀರಲ್ಲಿ ಇನ್ಫ್ಯೂಸ್ ಮಾಡಿ ಬೆಳಗ್ಗೆ ಇದನ್ನ ಒಂದು ಲೋಟ ನೀರನ್ನ ಅರ್ಧ ಲೋಟದಷ್ಟು ಇಂಗಿಸಿ, ಅಂದ್ರೆ ಚೆನ್ನಾಗಿ ಕುದಿಸಿ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಇದನ್ನ ನಿಯಮಿತವಾಗಿ ಒಂದು ಮೂರು ತಿಂಗಳು ಕುಡಿತಾ ಬರಬೇಕು. ಇದರಿಂದ ಏನಾಗತ್ತೆ, ನಮ್ಮ ಮೆಟಬಾಲಿಸಮ್ ಇಂಪ್ರೂವ್ ಆಗಿ ನಮ್ಗೆ ಚೆನ್ನಾಗಿ ಒಂದು ಜೀರ್ಣಶಕ್ತಿ ಕ್ರಿಯೆ ಚೆನ್ನಾಗಾದಾಗ ಇದು ಆಟೋಮೆಟಿಕ್ ಆಗಿ ನಮ್ಗೆ ಸ್ಕಿನ್ ಮತ್ತೆ ಹೇರ್ ಮೇಲೆ ಕೂಡ ಒಂದು ಒಳ್ಳೆ ಪರಿಣಾಮ ಬೀರುತ್ತೆ. ಮತ್ತೆ ನಮ್ಗೆ ಚೆನ್ನಾಗಿ ಹಸುವಾಗತ್ತೆ, ನಾವು ಚೆನ್ನಾಗಿ ತಿನ್ಬೋದು. ಮತ್ತೆ ಇದ್ರ ಜೊತೆಗೆ ಕೂಡ ನಿಯಮಿತವಾಗಿ ನಾವು ವ್ಯಾಯಾಮ ಅಥವಾ ಎಕ್ಸಸೈಸ್, ಯೋಗಾಸನ ಇದನ್ನ ಮಾಡ್ತಾ ಹೋದಲ್ಲಿ ದೇಹಕ್ಕೆ ಒಂದು ಒಳ್ಳೆ ಚೈತನ್ಯ ಬಂದು ಇನ್ ಅಂಡ್ ಔಟ್ ಅಂದ್ರೆ ಒಳಗಡೆಯಿಂದ ಮತ್ತು ಆಚೆಯಿಂದ ಮತ್ತು ದೇಹ ತುಂಬಾ ಒಂದು ಏನಂದ್ರೆ ದೇಹಕ್ಕೆ ಒಂದು ಒಳ್ಳೆ ಕಾಂತಿ ಬರುತ್ತೆ, ಮುಖದಲ್ಲಿ ಕೂಡ ಒಂದು ಒಳ್ಳೆ ಕಾಂತಿ ಬರುತ್ತೆ ಅಂತ ಹೇಳ್ಬೋದು. ಇಷ್ಟು ಹೇಳ್ತಾ ಇಂದಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಎಪಿಸೋಡಲ್ಲಿ ಭೇಟಿಯಾಗೋಣ. ನಮಸ್ಕಾರ.